ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ಜೀವನದಲ್ಲಿ ಇಷ್ಟಪಟ್ಟಂತಹ ವ್ಯಕ್ತಿ ಜೊತೆ ಬದುಕಬೇಕು ಅಂತ ಯಾರಿಗೆ ತಾನೇ ಇಷ್ಟ ಇರಲ್ಲ. ನಾವು ಪ್ರತಿದಿನ ಕಷ್ಟಪಡೋದು, ಯಾವುದೇ ರೀತಿಯ ಒಂದು ಕೆಲಸವನ್ನು ಮಾಡೋದು, ಏನೇ ಆದರೂ ಕೂಡ ನಾವು ಇಷ್ಟಪಟ್ಟಂಥ ವ್ಯಕ್ತಿ ಜೊತೆ ಜೀವನ ಮಾಡಬೇಕು, ನಾವು ಇಷ್ಟಪಟ್ಟಂಥವ್ರ ಜೊತೆ ಶಾಶ್ವತವಾಗಿ ನಾವು ಇರಬೇಕು. ಅದೇ ರೀತಿ ನಾವು ಯಾರನ್ನ ಇಷ್ಟಪಡ್ತೀವಿ ಅವ್ರು ನಾವು ಹೇಳಿದ ಮಾತನ್ನ ಕೇಳಬೇಕು, ನಮ್ಮ ಜೊತೆ ಖುಷಿ ಖುಷಿಯಾಗಿರಬೇಕು ಅಂತ ಬಹಳಷ್ಟು ಜನ ಆಸೆನ ಪಡ್ತೀರಾ. ಅದೇ ರೀತಿ ಹುಡುಗ ಹುಡುಗಿನ ಪ್ರೀತಿ ಮಾಡಿರ್ತೀರಾ, ಮೋಸ ಮಾಡಿ ಬಿಟ್ಟೋಗಿರ್ತಾರೆ. ನೀವು ಎಷ್ಟೇ ಪ್ರೀತಿ ಕೊಟ್ಟರು ಅವರು ನಿಮಗೆ ಪ್ರೀತಿನ ಕೊಡ್ತಾ ಇರೋಲ್ಲ. ಅದೇ ರೀತಿ ನಿಮಗೆ ಮೋಸವನ್ನು ಮಾಡುತ್ತಾ ಇರ್ತಾರೆ. ನೀವು ಅವ್ರನ್ನ ಯಾವುದೇ ರೀತಿಯಾಗಿ ಬಿಟ್ಕೊಡೋಕ್ಕೆ ಸಾಧ್ಯ ಇಲ್ಲ. ಅವ್ರ ಜೊತೆ ನಾವು ಜೀವನ ಪರ್ಯಂತ ಇರಬೇಕು ಅಂತ ಆಸೆ ಪಡ್ತಾ ಇದ್ದರೆ ಈ ಹಣ್ಣನ್ನು ತಗೊಳ್ಕೊಳ್ಬೇಕು. ಇದನ್ನು ಸ್ಟಾರ್ ಫ್ರೂಟ್ ಅಂತ ಹೇಳ್ತಾರೆ, ಇದನ್ನು ಕಮ್ ದ್ರಾಕ್ಷಿ ಅಂತ ಕೂಡ ಹೇಳ್ತಾರೆ. ಇದು ಗಣೇಶನಿಗೆ ತುಂಬ ಪ್ರಿಯವಾಗಿರುವಂತಹ ತಿಂಡಿ ಅಂತಲೇ ಹೇಳ್ಬಹುದು. ಈ ಒಂದು ಹಣ್ಣನ್ನು ತೆಗೆದುಕೊಂಡು ಈ ಒಂದು ಪವರ್ಫುಲ್ ಆದಂಥ ತಂತ್ರವನ್ನು ಮಾಡಿದ್ದೇ ಆದಲ್ಲಿ ನೀವು ಬಿಟ್ಟು ಹೋಗಿರುವಂತಹ ಹುಡುಗಿ ಆಗಿರಲಿ, ಗಂಡ ಹೆಂಡತಿ ಆಗಿರಲಿ, ಯಾವುದೇ ಒಂದು ಸಂಬಂಧ ಕೂಡ ಸರಿ ಹೋಗುತ್ತೆ. ಮೊದಲಿಗೆ ಏನು ಮಾಡಬೇಕು ಅಂತಂದರೆ ಈ ಹಣ್ಣಿನ ಮೇಲೆ ನೀವು ಇಷ್ಟಪಟ್ಟಂತಹ ವ್ಯಕ್ತಿ ಇನ್ಶಿಲನ್ನು ಬರ್ಕೊಡ್ಬೇಕು. ಉದಾಹರಣೆಗೆ ಎಂ ಸಿ ಈ ರೀತಿಯಾಗಿ ಬರ್ಕೊಳ್ಬೇಕು. ನಂತರ ನೀವು ಒಂದು ಮಂತ್ರವನ್ನು ಜಪಿಸಬೇಕಾಗುತ್ತೆ. ಓಂ ಶ್ರೀಂ ಕ್ರೀಂ ಪಟ್ ಸ್ವಾಹ. ಆ ಒಂದು ಮಧ್ಯದಲ್ಲಿ ಅವರ ಹೆಸರನ್ನ ಹೇಳ್ಕೊಳ್ಬೇಕು. ಅವರ ಹೆಸರು ಉದಾಹರಣೆಗೆ ಸೀತಾ ಆಗಿದ್ದಲ್ಲಿ ಸೀತಾ ಅಂತ ಹೇಳ್ಕೊಳ್ಬೇಕು. ಓಂ ಹ್ರೀಂ ಶ್ರೀಂ ಸೀತಾ ಪಟ್ ಸ್ವಾಹ ಅಂತ ಹೇಳ್ಕೊಬೇಕು. ನಂತರ ಈ ಒಂದು ಲವಂಗವನ್ನು ಅವರ ಹೆಸರಿನಲ್ಲಿ ಚುಚ್ಚಬೇಕಾಗುತ್ತೆ. ಎರಡು ಲವಂಗವನ್ನು ತೆಗೆದುಕೊಳ್ಬೇಕು, ಈ ರೀತಿಯಾಗಿ ಚುಚ್ಕೊಳ್ಬೇಕು. ಇದು ಬಹಳ ಪವರ್ಫುಲ್ ಆಗಿದೆ ಮತ್ತು ಇದನ್ನು ನೀವು ಮಾಡೋದ್ರಿಂದ ಖಂಡಿತವಾಗಿ ನೀವು ಇಷ್ಟಪಟ್ಟಂಥವ್ರು ನಿಮ್ಮಂತೆ ಆಗ್ತಾರೆ. ನೀವು ಹೇಳಿದ ಮಾತುಗಳನ್ನು ಕೇಳ್ತಾರೆ, ನೀವೇ ಬೇಕು ಅಂತ ಹಠ ಹಿಡಿದು ನಿಮ್ಮ ಹಿಂದೆ ಬರ್ತಾರೆ. ಅಷ್ಟೊಂದು ಪವರ್ಫುಲ್ ಇರುವಂತಹ ಒಂದು ತಂತ್ರವಾಗಿದೆ. ಈ ರೀತಿಯಾಗಿ ರೆಡಿ ಮಾಡಿ ಇದನ್ನು ಒಂದು ದಿನ ನೀವು ಮಲ್ಕೊಳ್ಳೋಂಥ ರೂಮ್ ಹತ್ರ ಇಟ್ಕೊಳ್ಳಿ ಅಥವಾ ನಿಮ್ಮ ದೇವ್ರ ಮನೆಯಲ್ಲಿ ಇಟ್ಟು ಪೂಜೆಯನ್ನು ಸಲ್ಲಿಸಬೇಕು. ಶ್ರದ್ಧಾ ಭಕ್ತಿಯಿಂದ ನಂಬಿಕೆ ಇಟ್ಟು ಈ ಒಂದು ತಂತ್ರವನ್ನು ಮಾಡಿದ್ದೆ ಆದಲ್ಲಿ ನೂರಕ್ಕೆ ನೂರು ಇದು ಫಲವನ್ನು ಕೊಡುತ್ತೆ. ಇದನ್ನು ತೆಗೆದುಕೊಂಡು ಹೋಗ್ಬೇಕು. ನೆಕ್ಸ್ಟ್ ಏನು ಮಾಡಬೇಕಂದ್ರೆ ಈ ಲವಂಗವನ್ನು ತೆಗೆದ್ಬಿಟ್ಟು ಆ ಹುಡುಗಿ ಓಡಾಡುವಂತಹ ರಸ್ತೆಯಲ್ಲಿ ಎಸೆದು ಈ ಹಣ್ಣನ್ನು ಅವ್ರಿಗೆ ತಿನ್ನೋಕೆ ಕೊಡಬೇಕು. ಅವ್ರಿಗೆ ಈ ಹಣ್ಣನ್ನು ತಿನ್ಸೋಕೆ ಸಾಧ್ಯ ಇಲ್ಲ ಅಂದರೆ ಪರವಾಗಿಲ್ಲ, ಯಾವುದಾದ್ರೂ ಹಸುಗೆ ಅಥವಾ ಪ್ರಾಣಿ ಪಕ್ಷಿಗಳಿಗೆ ಈ ಹಣ್ಣನ್ನು ಸಂಪೂರ್ಣವಾಗಿ ತಿನ್ನಿಸ್ಬೇಕು. ಇದರಿಂದ ಅವರು ನಿಮ್ಮತ್ತ ಆಕರ್ಷಣೆ ಆಗ್ತಾರೆ, ನೀವೇ ಬೇಕು ಅಂತ ಹಠ ಹಿಡಿತಾರೆ, ನಿಮ್ಮ ಹಿಂದೆ ಓಡಿ ಬರ್ತಾರೆ. ಈ ಒಂದು ತಂತ್ರ ಬಹಳ ಸುಲಭವಾಗಿದೆ, ಅದೇ ರೀತಿ ಪವರ್ಫುಲ್ ಆಗಿದೆ. ಇನ್ನು ನಿಮ್ಮ ಜೀವನದಲ್ಲಿ ಇರ್ತಕ್ಕಂತಹ ಕಠಿಣ ಗುಪ್ತ ಘೋರ ಸಮಸ್ಯೆಗಳಿಗೆ ಪರಿಹಾರನೇ ಸಿಗ್ತಾ ಇಲ್ಲ, ಏನು ಮಾಡಬೇಕು ಅಂತ ಯೋಚನೆ ಮಾಡ್ತಾ ಇದ್ರೆ ಸ್ಕ್ರೀನ್ ಮೇಲೆ ಕಾಣೋ ಗುರೂಜಿ ನಂಬರ್ಗೆ ಕರೆ ಮಾಡಿ. ಇವರು ವಿಶೇಷವಾಗಿ ಸ್ತ್ರೀ ಪುರುಷ ವಶೀಕರಣವನ್ನು ಮಾಡಿಕೊಡ್ತಾರೆ. ಜೊತೆಗೆ ನೀವು ಇಷ್ಟಪಟ್ಟಂತಹ ವ್ಯಕ್ತಿ ಜೊತೆ ನೀವು ಸಂತೋಷವಾಗಿ ಜೀವನವನ್ನು ಮಾಡಬಹುದು. ಎಲ್ಲ ಥರದ ಸಮಸ್ಯೆಗಳಿಗೆ ಶಾಶ್ವತವಾದ ಪರಿಹಾರವನ್ನು ತಿಳಿಸಿಕೊಡ್ತಾರೆ.